ನಮಸ್ಕಾರ ಸ್ನೇಹಿತರೆ, namma arogya namma soundarya ಚಾನಲ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನೀಡುವ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮಾಹಿತಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸ ವಿಡಿಯೋ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಮನೆಯಲ್ಲಿ ಕೀಟಗಳು, ಹುಳುಗಳು, ಸೊಳ್ಳೆ, ನೊಣ, ಇರುವೆ ಹೀಗೆ ಒಂದಲ್ಲ ಒಂದು ಕೀಟ ಇರುವುದು ಸಹಜ. ಅದರಲ್ಲೂ ಅಡುಗೆ ಮನೆಯಲ್ಲಿ ಈ ಕೀಟಗಳ ಹಾವಳಿ ಹೆಚ್ಚಾಗಿಯೇ ಇರುತ್ತೆ. ಅವುಗಳು ಎಲ್ಲೆಂದರಲ್ಲಿ ಸಿಕ್ಕ ಸಿಕ್ಕ ವಸ್ತುಗಳ ಮೇಲೆ ಇರುವುದು ನೋಡಬಹುದು. ಕೆಲವೊಮ್ಮೆ ಈ ಕೀಟಗಳೇ ದೊಡ್ಡ ತಲೆನೋವಾಗುತ್ತವೆ. ಅದರಲ್ಲೂ ನಾವು ನಿತ್ಯ ಬಳಸುವ ವಸ್ತುಗಳಲ್ಲಿ ಈ ಕೀಟಗಳು ಸೇರಿಕೊಳ್ಳುತ್ತೆ. ಅದರಲ್ಲೂ ಹೆಚ್ಚಾಗಿ ಇರುವೆಗಳು ಎಲ್ಲ ವಸ್ತುಗಳಲ್ಲೂ ಕಾಣಸಿಗುತ್ತೆ. ಅನ್ನ, ಬೆಲ್ಲ, ಸಕ್ಕರೆ, ಸಿಹಿ ತಿಂಡಿಗಳು, ಹಾಲು, ಮೊಸರು ಹೀಗೆ ಯಾವುದೇ ಪದಾರ್ಥಗಳಿರಲಿ ಈ ಇರುವೆಗಳು ಅವುಗಳಿಗೆ ಮುತ್ತಿಕೊಳ್ಳುತ್ತೆ. ಹಾಗೆ ಎಲ್ಲ ಪದಾರ್ಥಗಳಲ್ಲಿ ಬೀಳುವುದನ್ನು ನಾವು ನೋಡುತ್ತೇವೆ. ಅದರಲ್ಲೂ ಇರುವೆಗಳು ಸಿಹಿ ಅಂದರೆ ಸಾಕು, ಥಟ್ಟಂತ ಎಲ್ಲಿದ್ದರೂ ಪ್ರತ್ಯಕ್ಷವಾಗಿ ಬಿಡುತ್ತೆ. ಹಾಗೆ ನಾವು ನಿತ್ಯ ಬಳಸುವ ಸಕ್ಕರೆ ಡಬ್ಬಕ್ಕಂತೂ ಇರುವೆಗಳು ಯಾವಾಗಲೂ ಮುತ್ತಿರುತ್ತವೆ. ನೀವು ಯಾವುದೇ ಉಪಾಯ ಮಾಡಿದರೂ ಕೂಡ ಇರುವೆಗಳಿಂದ ಮುಕ್ತಿ ಪಡೆಯುವುದು ಸುಲಭದ ಮಾತಲ್ಲ. ಹಾಗಾದರೆ ನಾವಿಂದು ಈ ಇರುವೆಗಳಿಂದ ಪಾರಾಗುವುದು ಹೇಗೆ, ಸಕ್ಕರೆ ಡಬ್ಬಿಯನ್ನು ಇರುವೆ ಮುಕ್ತವಾಗಿಡುವುದು ಹೇಗೆ ಎಂಬುದನ್ನು ತಿಳಿದುಕೊಳ್ಳೋಣ. ಮೊದಲನೇದು, ಸಕ್ಕರೆ ಡಬ್ಬಕ್ಕೆ ಲವಂಗ ಹಾಕಿ. ಸಕ್ಕರೆ ಡಬ್ಬಿಯೊಳಗೆ ಇರುವೆ ಸೇರಬಾರದು ಎಂದರೆ ಅದರ ಒಳಗೆ ಮೂರರಿಂದ ನಾಲ್ಕು ಲವಂಗವನ್ನು ಹಾಕಿಡಿ. ಇದರ ಸುವಾಸನೆಯುಕ್ತ ಅಂಶ ಇರುವೆಗಳಿಗೆ ಸಹಿಸಲು ಆಗುವುದಿಲ್ಲ. ಹಾಗೆ ಟೀ ಕೂಡ ಲವಂಗದ ಸುವಾಸನೆಯಿಂದ ಕೂಡಿರುವುದು. ಆದರೆ ಇರುವೆಗಳಂತೂ ಎಂದಿಗೂ ಈ ಲವಂಗ ಇದ್ದ ಕಡೆ ಸುಳಿಯುವುದಿಲ್ಲ. ಎರಡನೇದು ಚಕ್ಕೆ ಅಥವಾ ದಾಲ್ಚಿನ್ನಿ. ನೀವು ಅಡುಗೆಗೆ ಬಳಸುವ ಚಕ್ಕೆಯಲ್ಲಿ ಅತ್ಯಂತ ಗಾಢವಾದ ಸುವಾಸನೆ ಇರುತ್ತೆ. ಇದನ್ನು ಸಕ್ಕರೆ ಡಬ್ಬದಲ್ಲಿ ಹಾಕಿ ಮಿಕ್ಸ್ ಮಾಡಿದರೆ ಮತ್ತೆಂದೂ ಈ ಇರುವೆಗಳು ಸಕ್ಕರೆ ಡಬ್ಬಕ್ಕೆ ಸುಳಿಯುವುದಿಲ್ಲ. ಮೂರನೇದು ವಿನೆಗರ್, ಲಿಂಬೆ ಹುಳಿ. ನೀವು ವಿನೆಗರ್ ಮತ್ತು ಲಿಂಬೆ ಹುಳಿಯ ಮಿಶ್ರಣ ಮಾಡಿ ಸಕ್ಕರೆ ಡಬ್ಬ ಇಡುವ ಸ್ಥಳವನ್ನು ಒಂದು ಹತ್ತಿ ಅಥವಾ ಬಟ್ಟೆಯಿಂದ ಒರೆಸಿಕೊಂಡು ಡಬ್ಬದ ಸುತ್ತ ಇದನ್ನು ಹಚ್ಚಿ ಇಟ್ಟರೆ ಇನ್ನೆಂದೂ ಇರುವೆಗಳು ಆ ಕಡೆ ಸುಳಿಯುವುದೇ ಇಲ್ಲ. ಇವತ್ತಿನ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮಾಹಿತಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸ ವಿಡಿಯೋ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತು ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.